ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಗಣಪತಿಗೂ ಮತ್ತು ಇಪ್ಪತ್ತೊಂದಕ್ಕೂ ಅವಿನಾಭಾವವಾದ ಸಂಬಂಧ ಇದೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಇಪ್ಪತ್ತೊಂದನ್ನು ಕೂಡಿದ್ರೆ ಮೂರು ಅಂತ ಹೇಳಲಾಗುತ್ತೆ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಆಗಿರಲಿ, ಪ್ರತಿದಿನದ ಪೂಜೆಗೆ ಆಗಿರಲಿ, ಮೊದಲು ನಾವು ಗಣಪತಿಗೆ ಪೂಜೆ ಸಲ್ಲಿಸಬೇಕು. ಈ ಒಂದು ದೇವರ ಪೂಜೆ ಮಾಡ್ದೇನೆ ಬೇರೆ ಯಾವ ದೇವರು ಪೂಜೆ ಮಾಡಿದ್ರೂ ಕೂಡ ನಮಗೆ ಕೆಲಸಗಳು ಆಗೋದೇ ಇಲ್ಲ. ಶ್ರೀ ganesha ದೇವರು ನಮಗೆ ಪ್ರಸನ್ನರಾಗಲಿಲ್ಲ ಅಂದರೆ ಇನ್ಯಾವ ದೇವರು ಕೂಡ ಪ್ರಸನ್ನರಾಗೋದೇ ಇಲ್ಲ. ಸಾಮಾನ್ಯವಾಗಿ ಗಣೇಶನ ಪೂಜೆ ಮಾಡುವಾಗ ಇಪ್ಪತ್ತೊಂದು ನಮಸ್ಕಾರಗಳನ್ನು ಮಾಡ್ತೀವಿ. ಆ ಒಂದು ಪದ್ಧತಿ ನಮ್ಮಲ್ಲಿದೆ. ganesha ದೇವರಿಗೆ ಇಪ್ಪತ್ತೊಂದು ನಮಸ್ಕಾರಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಮಾಡಿದರೆ ನಮ್ಮ ಕಷ್ಟಗಳು ದೂರ ಆಗಿ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಹಾಗಾದರೆ ಗಣೇಶನಿಗೆ ಇಪ್ಪತ್ತೊಂದು ನಮಸ್ಕಾರಗಳು ಯಾಕೆ ಮಾಡಬೇಕು? ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಮತ್ತು ಇಪ್ಪತ್ತೊಂದು ಸಂಖ್ಯೆಗೂ ಇರುವ ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಣ. ನಾವು ಮಾಡುವ ಇಪ್ಪತ್ತೊಂದು ನಮಸ್ಕಾರಗಳಿಗೂ ಮಾನವನ ದೇಹಕ್ಕೂ ಕೂಡ ನೇರವಾದ ಸಂಬಂಧ ಇದೆ. ನಮ್ಮ ಅಂದರೆ ಮಾನವನ ದೇಹವೂ ಕೂಡ ಇಪ್ಪತ್ತೊಂದು ತತ್ವಗಳನ್ನು ಪಡೆದಿದೆ. ಅದು ಯಾವುದು ಅಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು ಹಾಗೂ ಆಕಾಶಗಳೆಂಬ ಐದು ಪಂಚಮಹಾಭೂತಗಳು. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಇದು ಐದು ಪಂಚೇಂದ್ರಿಯಗಳು. ಕೈ, ಕಾಲು, ಬಾಯಿ, ಗುಹ್ಯ, ಗುದ ಎಂಬ ಪಂಚಮೇಂದ್ರಿಯಗಳು. ಧ್ವನಿ, ಸ್ಪರ್ಶ, ರುಚಿ, ವಾಸನೆ, ದೃಷ್ಟಿ ಎಂಬ ಪಂಚತನ್ನ ಮಾತೃಗಳು ಹಾಗೂ ಇದ್ರ ಜೊತೆಗೆ ಮನಸ್ಸು. ಈ ಎಲ್ಲ ಇಪ್ಪತ್ತೊಂದು ತತ್ವದ ಅಧಿಪತಿ ನಮ್ಮ ganesha ದೇವರು. ನಾವು ಈ ಎಲ್ಲ ಇಪ್ಪತ್ತೊಂದು ತತ್ವಗಳನ್ನು ganesha ದೇವರಿಗೆ ಮೊದಲು ಅರ್ಪಿಸಬೇಕು. ಆಗ ಮಾತ್ರ ಪೂಜೆಯಲ್ಲಿ ನಮಗೆ ಏಕಾಗ್ರತೆಯು ಸಾಧ್ಯವಾಗಿ ಗಣಪತಿಯ ಸಂಪೂರ್ಣ ಕೃಪೆ ನಮಗೆ ಲಭಿಸುತ್ತೆ. ಮೊದಲಿಗೆ ganesha ದೇವರ ಮಂತ್ರವನ್ನು ಪಠನೆ ಮಾಡಿ, ಆನಂತರ ಎಡಗೈನಿಂದ ಬಲ ಕಿವಿಯನ್ನು ಮತ್ತು ಬಲ ಕಿವಿಯಿಂದ ಎಡಕಿವಿಯ ತುದಿಯನ್ನು ಇಟ್ಕೋಬೇಕು. ಈ ರೀತಿ ಬಸ್ಕಿ ಹೊಡೆಯುವ ರೀತಿ ಇಪ್ಪತ್ತೊಂದು ಸಾರಿ ಗಣಪತಿ ದೇವರಿಗೆ ನಮಸ್ಕಾರ ಮಾಡುವ ಪದ್ಧತಿ ಕೂಡ ಇದೆ. ಈ ಒಂದು ನಮಸ್ಕಾರ ಮಾಡೋದಕ್ಕೆ ಕೂಡ ಒಂದು ನಿಯಮ ಇದೆ. ವಿವಾಹಿತರು ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿ ನಿಂತ್ಕೋಬೇಕು. ಹಾಗೆ ಮಕ್ಕಳು, ವೃದ್ಧರು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ನಮಸ್ಕಾರ ಮಾಡಿದರೆ ಪುಣ್ಯ ಬರುತ್ತೆ ಅಂತ ನಂಬಿಕೆ ಇದೆ. ಹದಿನಾಲ್ಕು ವರ್ಷಕ್ಕಿಂತ ಕೆಳಗಿರುವ ಮಕ್ಕಳು ಹದಿನಾಲ್ಕು ನಮಸ್ಕಾರಗಳನ್ನು ಹಾಕಬೇಕು. ಇನ್ನು ಹದಿನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟವರು ಇಪ್ಪತ್ತೊಂದು ನಮಸ್ಕಾರಗಳನ್ನು ಹಾಕಬೇಕು. ಇನ್ನೇನು ನಾಳೆನೇ ಸಂಕಷ್ಟರಚತುರ್ಥಿ ಇದೆ. ಈ ಸಮಯದಲ್ಲಿ ಇಪ್ಪತ್ತೊಂದು ನಮಸ್ಕಾರಗಳನ್ನು ಮಾಡೋದನ್ನು ಮಾತ್ರ ಮರಿಬೇಡಿ.
ಈ ಒಂದು ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.